ತತ್ತಾ ತ್ರಿಗಿಡ ತಾತ್ರಿಗಿಡ ತಾತ್ರಿಗಿಡ ತಕಿಟ ತಕಿಟ ತತ್ತಾ ತ್ರಿಗಿಡ ತತ್ತಾ ತ್ರಿಗಿಡ ತಾತ್ರಿಗಿಡ ತಕಿಟ ತಕಿಟ ದಿಮ್ಕ್ ತಕಿಟ ತಕ್ ತಕಿಟ ದಿಮ್ಕ್ ತಕಿಟ ತಕ್ ತಕಿಟ ದಿಮ್ಕ್ ತಕಿಟ ತಕ್ ತಕಿಟ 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 ದಿಮ್.
ಟಿಡಿ ಟಿಡಿನ್ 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 ಟಿನ್ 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 ಟಿಡಿನ್ ಟಿಡಿಡಿಡಿನ್ ಟಿಡಿಡಿಡಿಡಿಡಿನ್ ಟಿನ್ ಟಿಡಿಡಿನ್ ಟಿಡಿ ಟಿಡಿನ್ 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 ಟಿನ್ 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 ಟಿಟಿನ್ ಟಿಟಿಡಿಡಿನ್ ಟಿಡಿಡಿನ್ ಟಿನ್ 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 ಟಿಡಿಡಿನ್.
ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ.
को खुद ही मनाए तू बलमा, क्यों आधी रात को ही गेट खड़काए बलमा, क्यों आधी रात को ही गेट खड़काए।
Oh, no, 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 no.
Even you're different too, very, very different too.
Tell me you are living in Bangalore without saying anything.
ಕೂದಲು ತುಂಬಾ ಹೋಗ್ತಿದೆ madam. You just do one thing, leave the Bengaluru without saying you are leaving the Bengaluru. ಹಾ, ಪಬ್ಬು ಪಾರ್ಟಿ ಟೈಮ್ ಆಯ್ತು ಅಂತ ತಲೆಗೆ ಸೀರೆ ಮಕ್ಕಳದ ಏರ್ ಸ್ಟ್ರೈಟ್ನಿಂಗು, ಡ್ರೆಸ್ ಕಲರ್ ತಕ್ಕನಾಗ ತಿಂಗಳಿಗೆ ಮೂರು ಸತಿ ಜಾತ್ರೆ ಏರ್ ಕಲರಿಂಗ್ಸು, ಇಡೀ ಸೀಸನ್ ಒಂದೇ ರಾತ್ರಿ ನೋಡಿ ಮುಗಿಸ್ಬಿಡ್ಬೇಕು ಅಂತ ಅನ್ಬಿಟ್ಟು ನಿದ್ದೆ ಸ್ಕಿಪ್ ಮಾಡ್ಬಿಟ್ಟು ವೆಬ್ ಸೀರೀಸ್ ವಾಚಿಂಗು, ತಲೆಯಲ್ಲಿ ಚಿರೋಟಿ ರವೆ ತರ ಡ್ಯಾಂಡ್ರಫ್ ಉದುರ್ತಾ ಇದ್ರು oil not applying, no proper dieting, oil food eating, ಅದೇ ನೈನ್ ಟು ಫೈವ್ ಕಾರ್ಪೊರೇಟ್ ಲೈಫಲ್ಲಿ ಸ್ಟ್ರೆಸ್ಫುಲ್ ಜಾಬ್ ಡೂಯಿಂಗು. ಇದು ಯಾವುದು ಇವು ಅಮ್ಮನ ಕೂದಲುದ್ರ ಕಾರಣನೇ ಅಲ್ಲ. ಓನ್ಲಿ ಕಾರಣ ಇಸ್ ಬೆಂಗಳೂರಿಗೆ ಬಂದಿದ್ದಾಳಲ್ಲ ಅದಕ್ಕೆ. ಹೋಗ್ಬಿಡತ್ಲ ನಿಮ್ಮ ಊರಿಗೆ. ಹಾ, ಮುಕ್ಕಳಿ ಯಾಕೋ ನಾರ್ತಿದೆ ಮಾಮ ಅಂತ ಅಂದ್ರೆ ತೊಳ್ಕೊಳಕ್ ತಂದೆ ಕ್ಲೀನಾಗಿ ನೀರು ಇಲ್ಲ ಕಣೋ ಸೋಮ ಅನ್ನಂತೆ, ಹಂಗಾಯ್ತು.
ಏನಂತೀರ?
ಕಿವಿಗೆ ಫ್ಲವರ್ ಇಡಬೇಕು, ಕಾಲಿಫ್ಲವರ್ನ ಇಡಕ್ ಹೋಗ್ಬಾರ್ದು. ನಾಲ್ಕು ದಿವಸದಿಂದ ತಲೆ ಬಚ್ಚಿಲ್ಲ ಇವಳು, ಸಿಕ್ಕಾಗಿರೋ ತಲೆನ ಪರಪರ ಅಂತ ಕೆರೆದ್ಬಿಟ್ಟು ಪೀಜಿಲ್ ತಲೆ ಬಾಚ್ದಾಗ ಉದಿರೋ ಕೂದಲನ್ನ ಉಂಡೆ ಕಟ್ಕೊ ಬಂದ್ಬಿಟ್ಟು ಜೇಬಲ್ ಹಾಕೊಂಡು ಆಫೀಸ್ ಡ್ರೆಸ್ ಮೇಲೆ ಮೊಬೈಲ್ ಇಟ್ಬಿಟ್ಟು ವಿಡಿಯೋ ಮಾಡ್ತಾವಳಲ್ಲ ಇವಳು.
ಹ್ಮ್ ನೀನ್ ಚಂಗ್ಲು ತಾನೇ?
ಹಲೋ, ಬಂದೆ ಬಂದೆ, ಒಂದು ಅರ್ಧ ಗಂಟೆ. ಇವಾಗ ಎದ್ದೆ, ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ. ಇಲ್ಲ ಇಲ್ಲ, ಇವಾಗ ಅಲ್ಲುಚ್ತಾ ಇದ್ದೆ. ಹಾಂ, ಅಲ್ಲಿ ಉಜ್ಕೊಂಡು ಬಂದ್ಬಿಡ್ತೀನಿ, ಆಯ್ತಾ? ಇಲ್ಲಪ್ಪ, ಐದೇ ನಿಮಿಷ. ಈಗ ಪೇಸ್ಟ್ ಹಾಕೊಂಡೆ ಬ್ರಷ್ಗೆ, ಅಲ್ಲಿ ಉಜ್ಬಿಟ್ಟು ಬಂದ್ಬಿಡ್ತೀನಿ ಅಷ್ಟೇ. ಸರಿ ಸರಿ, ಆಯ್ತು, ಓಕೆ. ಹಾಂ, ಓಕೆ.
ಏನ್ ಕಮ್ಮಿ ಮಾಡಿದೆ ಅಮ್ಮ ನಿನ್ನ ನಾನು ಬಂಗಾರಿ? ಏನೇ ಕಮ್ಮಿ ಮಾಡಿದೆ? ನನ್ ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ, ಬಂಗಾರಿ. ಏನಮ್ಮ ಮಾಡೋದು ಚಿನ್ನಿ, ಹೋಗ್ಬಿಟ್ಟಲ್ಲ ಕಣೆ, ಹೇಳಮ್ಮ.
ಇವನಿಗೆ ದಿನಾ ಡೈಲಿ ಅರ್ಧ ಕೆಜಿ ಚಿಕನ್, ಒಂದ್ ಹತ್ತು ಮೊಟ್ಟೆ ತಗೊಂಬಂದ್ ಕೊಟ್ಬಿಟ್ರೆ ಅವ್ನ ನಮ್ಮನ್ನ ದೆಂಗ್ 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 ತಿನ್ಕೊಂಡ್ಬಿಡ್ತಾನ ಹಂಗೇನೆ.